ಸ್ನೇಹಿತರೆ, ನಾಳೆ ಡಿಸೆಂಬರ್ 1ನೇ ತಾರೀಕು ಭಾನುವಾರ, ಕಾರ್ತಿಕ ಮಾಸದ ಕೊನೆಯ ದಿನ ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆ ಭಾನುವಾರದ ಜೊತೆ ಕೂಡಿ ಬಂದಿರೋದು ಅತ್ಯಂತ ವಿಶೇಷಕರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ನಾನೊಂದು ಉತ್ತಮವಾದಂತಹ ಅದ್ಭುತವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಹುದಿನಗಳಿಂದ ನೀವು ಈ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗಿದ್ದು ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ. ಮುಖ್ಯವಾಗಿ ಮಾಟ, ಮಂತ್ರ, ಕಣ್ಣು ದೃಷ್ಟಿ, ಕೆಟ್ಟ ಶಾಪಗಳಿಂದ ನೀವು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಅವೆಲ್ಲವನ್ನು ನಿರ್ಮೂಲ ಮಾಡಿಕೊಂಡು ಹಣಕಾಸಿನ ವೃದ್ಧಿಯನ್ನು ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ನಿಮ್ಮ ಸಂಕಷ್ಟಗಳೆಲ್ಲ ದೂರವಾಗಿ ಧನಾಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯೂರುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಹೊಸ್ತಿಲ ಬಳಿ ಮಾಡಿಕೊಳ್ಳುವಂತಹದ್ದು, ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಬಹಳ ಮುಖ್ಯವಾಗಿ ಅದರಲ್ಲೂ ಅಮಾವಾಸ್ಯೆಯ ದಿನ ನಮಗೇನಾದರೂ ಬ್ಲ್ಯಾಕ್ ಮ್ಯಾಜಿಕ್, ಮಾಟ, ಮಂತ್ರ ಇಂಥದ್ರಿಂದ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಮಾಡಿಕೊಳ್ಬೇಕಾದಂಥ ಪರಿಹಾರ. ನಮ್ಮ ಮನೆಗೇನಾದರೂ ಕೆಟ್ಟ ದೃಷ್ಟಿಯಾಗಿದೆ, ಶತ್ರುಗಳಿಂದ ಬಾಧೆಗಳನ್ನು ಅನುಭವಿಸ್ತಾ ಇದ್ದೀರಾ, ಅಕ್ಕಪಕ್ಕ ಬಹಳ ಶತ್ರುಗಳಿದ್ದಾರೆ, ಕೆಟ್ಟ ಕಣ್ದೃಷ್ಟಿ ಹಾಕಿ ನರದೃಷ್ಟಿಯಿಂದ ನಿಮ್ಮ ಮನೆಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಾಗ್ತಾ ಇದೆ ಅಂತ ಅಂದರೆ ಈ ಒಂದು ಪರಿಹಾರ ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನಾವು ಸಾಯಂಕಾಲ ಅಂದರೆ ಈ ಒಂದು ಭಾನುವಾರ ಅಮಾವಾಸ್ಯೆ ಇದೆ, ಸಾಯಂಕಾಲ 5:15 5:45 ಒಳಗಡೆ ಈ ಒಂದು ದೀಪವನ್ನು ನಾವು ಬೆಳಗಿಸ್ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಬಹಳ ಸುಲಭ ಮಾಡ್ಕೊಳ್ಳುವಂಥದ್ದು. ಮನೆಯಲ್ಲಿರುವಂತಹ ಹಿರಿಯರು ಯಾರಾದರೂ ಮಾಡ್ಬೋದು ಅಥವಾ ಮಹಿಳೆಯರು ಯಾರಾದರೂ ಇದ್ದರೆ ಅವರು ಕೂಡ ಮಾಡ್ಕೊಳ್ಬಹುದು. ಈ ಅಮಾವಾಸ್ಯೆನೇ ವಿಶೇಷವಾದಂಥದ್ದು. ಈ ದಿನ ಸಾಧ್ಯವಾದಷ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ತಲೆ ಸ್ನಾನವೆಲ್ಲ ಮಾಡಿಕೊಂಡು ಮನೆಯಲ್ಲಿ ಯಥಾಪ್ರಕಾರವಾಗಿ ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ಕೋತೀರಾ ಅದೇ ರೀತಿ ಪೂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಪೂಜೆ ಮಾಡಿಕೊಂಡು ಸಾಯಂಕಾಲ ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಬಂದಿರುವ ಸಂಕಷ್ಟಗಳು ದೂರ ಆಗುತ್ತೆ. ಈ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಶತ್ರುಗಳ ಕಾಟ ಯಾವ ರೀತಿಯಾಗಿರುತ್ತೆ ಅಂತಂದರೆ ನಿಮಗೆ ಪದೇ ಪದೇ ಅನಾರೋಗ್ಯ ಆಗ್ತಾ ಇರುತ್ತೆ, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಮಕ್ಕಳ ನಡುವೆ ಹೊಂದಾಣಿಕೆ ಅನ್ನೋದೇ ಇರೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸಕ್ಕೆ ನೀವು ಕೈ ಇಟ್ಟಂಥ ಸಂದರ್ಭದಲ್ಲಿ ಆ ಕೆಲಸ ಯಾವುದೇ ರೀತಿ ಅಭಿವೃದ್ಧಿ ಆಗಲ್ಲ, ವ್ಯವಹಾರಗಳು ಕುಂಠಿತವಾಗ್ತಾ ಇರುತ್ತೆ. ಇವತ್ತು ಹಣ ಕೊಡ್ತೀನಿ ಅಂದವರು ಕೊಡದೇ ಇರುವಂಥದ್ದು, ಜಗಳ ಆಗೋದು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ಈ ರೀತಿ ಸಮಸ್ಯೆಗಳಾಗೋದು, ಆಕ್ಸಿಡೆಂಟ್ಗಳಾಗುವಂಥದ್ದು, ಮನೆಯಲ್ಲಿ ಒಟ್ಟಾರೆಯಾಗಿ ನೆಮ್ಮದಿಯುತವಾಗಿ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾರೆ. ನೆಮ್ಮದಿ ಅನ್ನೋದೇ ನೀವು ಕಾಣೋದಿಲ್ಲ. ಒಂದು 5 ನಿಮಿಷ ಮನೆಯಲ್ಲಿ ನೆಮ್ಮದಿಯಾಗಿ ಮಲಗೋಣ ಅಂದರೆ ಮಲಗೋಕ್ಕಾಗಲ್ಲ, ಸರಿಯಾಗಿ ನಿದ್ರೆ ಬರದೇ ಇರೋದು, ಕೆಟ್ಟ ಕೆಟ್ಟ ಕನಸುಗಳು ಬೀಳೋದು, ಬೆಚ್ಚಿ ಬೀಳೋದು, ಅಕ್ಕಪಕ್ಕದಲ್ಲಿರುವಂಥವ್ರ ಜೊತೆ ಪದೇ ಪದೇ ಜಗಳ ಆಗೋದು, ಮನೆಯಲ್ಲಿ ಏನೋ ಒಂದು ರೀತಿಯ ಕೆಟ್ಟ ಒಂದು ವಾತಾವರಣ ಸೃಷ್ಟಿಯಾಗುವಂಥದ್ದು, ಮನೆಯೊಳಗಡೆ ಇರೋದಕ್ಕಾಗೋದಿಲ್ಲ, ನೆಮ್ಮದಿ ಅನ್ನೋದೇ ಇರೋದಿಲ್ಲ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇರೋದಿಲ್ಲ. ಈ ರೀತಿ ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳಿಂದ ಕಿರಿಕಿರಿ, ಜೀವನನೇ ಬೇಡಪ್ಪ ಅನಿಸೋ ಮಟ್ಟಕ್ಕೆ ನಿಮಗೆ ಈ ಬ್ಲ್ಯಾಕ್ ಮ್ಯಾಜಿಕ್ಗಳು, ಶತ್ರುಕಾಟಗಳು ನಿಮಗೆ ತೊಂದರೆಗಳನ್ನ ಕೊಡ್ತವೆ. ಮಾಟ ಮಂತ್ರ ಮಾಡಿರುವಂಥವ್ರು ಯಾರು ಏನು ಅಂತ ನಿಮಗೆ ಗೊತ್ತಿದ್ರೂ ಕೂಡ ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಳೋದು ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ಕೆಲವರು ಈ ಮಾಟ ಮಂತ್ರ ಮಾಡಿದರೆ ಅದನ್ನು ನಾವು ಯಾವ ರೀತಿ ಪರಿಹಾರ ಮಾಡ್ಕೊಳ್ಳೋದು, ಅದಕ್ಕೆ ಇಷ್ಟೆಲ್ಲ ಹಣ ಖರ್ಚು ಮಾಡಬೇಕಾಗುತ್ತೆ, ಎಲ್ಲಿಂದ ತರೋದು ಅಂತಲೂ ಕೂಡ ಯೋಚಿಸುವಂಥವ್ರು ಇರ್ತಾರೆ. ಯಾಕಂದರೆ ತುಂಬ ಕಷ್ಟಗಳನ್ನು ಅನುಭವಿಸಿರ್ತಾರೆ. ಹಾಗಾಗಿ ಅಂಥವ್ರಿಗೋಸ್ಕರ ಈ ದಿನ ಅದ್ಭುತವಾದಂಥ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಈ ಒಂದು ಪರಿಹಾರ ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ. ಅಂತರ್ಗತ ಬಹಿರ್ಗತ ಶತ್ರುಗಳು ಅಂತ ಇರ್ತಾರೆ, ಒಳ ಶತ್ರುಗಳಿರ್ತಾರೆ, ಹೊರ ಶತ್ರುಗಳಿರ್ತಾರೆ. ಅಂದರೆ ನಿಮ್ಮ ಜೊತೆಲೇ ಇದ್ದು ಬೆನ್ನಿಗೆ ಚೂರಿ ಹಾಕುವಂಥ ಶತ್ರುಗಳು ಕೂಡ ಇರ್ತಾರೆ. ನಿಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ನಿಮ್ಮ ಮನೆ ನೋಡು ಹೊಟ್ಟೆ ಉರ್ಕೊಳ್ಳೋದು, ನಿಮ್ಮ ಒಂದು ಜೀವನ ನೋಡು ಹೊಟ್ಟೆ ಉರ್ಕೊಳ್ಳೋದು, ನಿಮ್ಮ ಒಂದು ಅಭಿವೃದ್ಧಿಯನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಇಂಥವ್ರು ಕೂಡ ಇರ್ತಾರೆ, ಪಕ್ಕದಲ್ಲೇ ಇರ್ತಾರೆ. ಇನ್ನು ಬಹಿರ್ಗತ ಶತ್ರುಗಳು ಅಂದರೆ ಹೊರ ಶತ್ರುಗಳು, ಎದುರು ಎದುರು ದಾಳಿ ಮಾಡುವಂಥವ್ರು, ಬೈಯುವಂಥವ್ರು, ಶಾಪ ಇಡುವಂಥವ್ರು, ನಿಮ್ಮ ನೋಡಿದ್ರಾಗೋದಿಲ್ಲ, ನಿಮ್ಮ ಕುಟುಂಬ ನೋಡಿದ್ರಾಗೋದಿಲ್ಲ, ನೀವು ಹಾಳಾಗಿ ಹೋಗ್ಲಿ ಅಂತ ಕಾಯ್ತಾ ಇರುವಂಥ ಶತ್ರುಗಳು ಕೂಡ ಇರ್ತಾರೆ. ಅಂಥವರೆಲ್ಲ ಕೂಡ ನಿರ್ಮೂಲ ಆಗಿ ಅವರ ಮಾಡಿರುವಂಥ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್, ಕೆಟ್ಟ ದೃಷ್ಟಿ ಯಾವುದು ಕೂಡ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮನೆ ಮೇಲೆ ಬೀಳದೆ ಇರೋ ಥರ ಈ ಒಂದು ಪರಿಹಾರ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಒಂದು ಪರಿಹಾರಕ್ಕೆ ಹೆಚ್ಚೇನು ಖರ್ಚಾಗೋದಿಲ್ಲ ಸ್ನೇಹಿತರೆ. ಬೇಕಾಗಿರುವಂಥದ್ದು 2 ವೀಳ್ಯದೆಲೆ ಬೇಕಾಗತ್ತೆ. 2 ವೀಳ್ಯದೆಲೆ ಬೇಕಾಗುತ್ತೆ. ಚೆನ್ನಾಗಿರ್ಬೇಕು ವೀಳ್ಯದೆಲೆ, ನೋಡಿಕೊಂಡು ತಗೊಳ್ಳಿ. ಆ ವೀಳ್ಯದೆಲೆ ತೆಗೆದುಕೊಳ್ಳಿ. ಹಾಗೇನೆ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಒಂದು ಹೊಸ ಪ್ಯಾಕ್ ಕಲ್ಲುಪ್ಪನ್ನು ಇವತ್ತು ತಂದ್ಕೊಳ್ಳಿ. ಅಮಾವಾಸ್ಯೆ ದಿನ ಕಲ್ಲುಪ್ಪನ್ನು ತಂದ್ಕೊಂಡ್ರೆ ಮಹಾಲಕ್ಷ್ಮಿಯನ್ನ ನಿಮ್ಮ ಮನೆಗೆ ನೀವೇ ಕೈ ಹಿಡಿದು ಕರೆಸ್ಕೊಂಡು ಬಂದಂತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ಬೇಕಂದ್ರೆ ಈ ದಿನ ನೀವು ಕಲ್ಲುಪ್ಪನ್ನು ಕೊಂಡು ತರೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಹೊಸ ಕಲ್ಲುಪ್ಪನ್ನು ಕೊಂಡ್ಕೊಳ್ಳಿ. ಅದರಲ್ಲಿ ಒಂದು ಸ್ವಲ್ಪ, ಒಂದು ಇಡೀವಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಹಾಗೆಯೇ ಕಪ್ಪು ಎಳ್ಳು, ಅದನ್ನು ಕೂಡ ಒಂದು ಚಿಕ್ಕದಾಗಿರೋ ಒಂದು ಪ್ಯಾಕೆಟ್ ತಂದಿಟ್ಕೊಳ್ಳಿ. ಎಳ್ಳು, ಕಲ್ಲುಪ್ಪು ಹಾಗೆಯೇ ಕಪ್ಪು ಎಳ್ಳು ಇದೆ ನೋಡಿ, ತುಂಬ ಶ್ರೇಷ್ಠವಾದಂಥ ವಸ್ತುಗಳು. ಈ ಮಾಟ ಮಂತ್ರ, ಕಣ್ಣು ದೃಷ್ಟಿ ಇದೆಲ್ಲಕ್ಕೂ ಕೂಡ ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಉಪಯುಕ್ತವಾಗುತ್ತೆ. ಹಾಗಾಗಿ ಈ ಕಲ್ಲುಪ್ಪನ್ನು ಒಂದು ಇಡೀವಷ್ಟು ಆ ಒಂದು ವೀಳ್ಯದೆಲೆಯ ಮೇಲೆ ಹಾಕಬೇಕಾಗತ್ತೆ. ಹಾಗೆಯೇ ಒಂದು ಚಿಟಿಕೆ ಅಷ್ಟು, ಸ್ವಲ್ಪ ಒಂದು 25-30 ಕಾಳಷ್ಟು ನೀವು ಒಂದು ಕಪ್ಪು ಎಳ್ಳುಗಳನ್ನು ಅದರಲ್ಲಿ ಹಾಕಬೇಕಾಗುತ್ತೆ. ಆ ಕಲ್ಲುಪ್ಪಿನ ಜೊತೆ ಬೆರೆಸ್ಬೇಕಾಗುತ್ತೆ. ಅನಂತರವಾಗಿ ಒಂದು ಹೊಸ ಮಣ್ಣಿನ ದೀಪವನ್ನು ತಂದುಕೊಳ್ಬೇಕಾಗುತ್ತೆ. ಹೊಸ ಮಣ್ಣಿನ ದೀಪವನ್ನು ತಂದುಕೊಂಡು ನಿಮ್ಮ ಹೊಸ್ತಿಲ ಬಳಿ ನೀವು ಎಡಭಾಗದಲ್ಲಿ ಮಾಡ್ಕೋಬೇಕು. ಇದನ್ನು ಎಲ್ಲಿ ಮಾಡ್ಕೊಳ್ಳೋದು ಅಂತ ನಿಮಗೆ ಗೊಂದಲ ಅಂದರೆ ನಿಮ್ಮ ಹೊಸ್ತಿಲ ಬಳಿ ಎಡಭಾಗದಲ್ಲಿ ಮಾಡ್ಕೊಳ್ಳಿ. 5 ಗಂಟೆ 15 ನಿಮಿಷದಿಂದ 5:45ರೊಳಗಡೆ ಈ ದೀಪ ಬೆಳಗಿಸ್ಕೊಳ್ಬೇಕು. ಅಷ್ಟರೊಳಗೆ ಇವೆಲ್ಲ ಕೂಡ ತಯಾರಿಯಾಗಿರಬೇಕು. ಅನಂತರವಾಗಿ ಆ ದೀಪವನ್ನು ತೆಗೆದುಕೊಂಡು ಹೊಸ ದೀಪ, ಅದಕ್ಕೂ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಆ ಕಲ್ಲುಪ್ಪು ಎಳ್ಳು ಹಾಕಿರುವಂಥ ವಿಳೆದೆಲೆ ಏನಿದೆ ನೋಡಿ, ಅದರ ಮೇಲೆ ಈ ದೀಪವನ್ನು ಇಡಬೇಕಾಗುತ್ತೆ. ಈ ದೀಪವನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಬೇಕಾಗುತ್ತೆ. ಎಳ್ಳೆಣ್ಣೆಯನ್ನು ಹಾಕಿ 3 ಬತ್ತಿಗಳು ಸಪರೇಟಾಗಿ ಒಂದು ಬಿಡಿ ಬಿಡಿಯಾಗಿ 3 ಬತ್ತಿಗಳನ್ನು ನೀವು ಹಾಕಿ ಬೆಳಗಿಸ್ಬೇಕು. ಈ ದೀಪವನ್ನು ಬೆಳಗಿಸಿ ಅದಕ್ಕೆ ಒಂದು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಒಂದಿಷ್ಟು ಪುಷ್ಪಗಳನ್ನೆಲ್ಲ ಇಟ್ಟು ನಮ್ಮ ಮನೆಗೆ ಬಂದಿರುವಂಥ ಶತ್ರು ವಿನಾಶವಾಗಿರಲಿ, ನಮಗೆ ಮಾಟ ಮಾತ್ರ ಮಾಡಿದರೆ, ಮಾಟ ಮಂತ್ರಗಳನ್ನು ಮಾಡಿದರೆ ಅದೆಲ್ಲ ಕೂಡ ನಿರ್ಮೂಲನೆ ಆಗಲಿ ಅಂತ ಬೆಳಗಿಸಿ. ಈ ಒಂದು ದೀಪ ಬೆಳಗಿ ಅದು ಉರಿದು ಹಾರಿ ಹೋಗುವುದರೊಳಗಡೆ ನಿಮ್ಮ ಮನೆಗೆ ಬಂದಿರುವಂಥ ಕೆಟ್ಟ ಶಕ್ತಿಗಳಾಗಿರಲಿ, ಮಾಟ ಮಂತ್ರಗಳಾಗಿರಲಿ, ದೃಷ್ಟಿದೋಷಗಳಾಗಿರಲಿ, ಶತ್ರು ಕಾಟವಾಗಿರಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿಮ್ಮ ಕಡೆ ಅವರು ತಿರುಗಿಯೂ ಸಹ ನೋಡೋದಿಲ್ಲ. ಅಂತಹ ಅದ್ಭುತವಾದಂತಹ ಕೆಲಸ ಮಾಡುತ್ತೆ ಈ ಒಂದು ದೀಪ. ತುಂಬ ವಿಶೇಷವಾದಂತಹ ದೀಪ. ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ರು, ಯಾರಿಗೆ ಜಾತಕ ದೋಷಗಳಿದ್ರು, ಗ್ರಹ ದೋಷಗಳಿದ್ರು ಕೂಡ ಈ ಒಂದು ದೀಪದಿಂದ ನಿರ್ಮೂಲವಾಗುತ್ತೆ. ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ. ಅಮಾವಾಸ್ಯೆಯ ದಿನ ಇಂತಹ ಒಂದು ಅದ್ಭುತವಾದಂತಹ ದೀಪವನ್ನು ನೀವು ಬೆಳಗಿಸಿದ್ದೇ ಆದಲ್ಲಿ ಶನಿ ದೋಷ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಶನಿಯ ಪ್ರಭಾವ ಮನೆಯಲ್ಲಿ ಕಡಿಮೆ ಆಗುತ್ತೆ. ಶತ್ರುಗಳ ಕಾಟ ನಿರ್ಮೂಲನ ಆಗುತ್ತೆ. ಶತ್ರುಗಳು ನಿಮ್ಮ ತಂಟೆ ತಕರಾರಿಗೆ ಬರೋದಿಲ್ಲ. ಮಾಟ ಮಂತ್ರಗಳು ನಿಮ್ಮ ತನಕ ತಲುಪೋದಿಲ್ಲ, ನಿಮ್ಮ ಕುಟುಂಬದ ತನಕ ತಲುಪೋದಿಲ್ಲ. ಅಂತಹ ಒಂದು ಅದ್ಭುತವಾದಂಥ ದೀಪ ಸ್ನೇಹಿತರೆ. ಈ ಒಂದು ದೀಪವನ್ನು ಬೆಳಗಿಸಿದ ನಂತರ ನಿಮ್ಮ ಮನೆಯಲ್ಲಿ ನಿಜವಾಗಿಯೂ ಸಹ ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ಕೊಂತ ಹೋಗ್ತೀರಾ. ಮನಃಶಾಂತಿ ಆಗುತ್ತೆ. ಮನೆಯಲ್ಲಿರೋರೆಲ್ಲ ಪ್ರಶಾಂತವಾಗಿ, ನೆಮ್ಮದಿಯುತವಾಗಿ, ಸಂತೋಷವಾಗಿರ್ತೀರಾ. ಹಣದ ವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನ ಕೂಡ ಆಗ್ತಾ ಹೋಗುತ್ತೆ. ಯಾರೆಲ್ಲ ಹಣ ಕೊಡದೆ ಸತಾಯಿಸ್ತಿದ್ರು ಅವರೆಲ್ಲರೂ ಕೂಡ ನಿಮ್ಮ ಮನೆಗೆ ಹುಡುಕಿಕೊಂಡು ಬಂದು ಹಣವನ್ನು ಕೊಡ್ತಾರೆ. ನಿಮ್ಮ ವ್ಯವಹಾರ ವೃದ್ಧಿ ಆಗ್ತಾ ಹೋಗುತ್ತೆ. ಖಂಡಿತವಾಗಿ ಈ ದೀಪದಿಂದ ಬಹಳಷ್ಟು ಪ್ರಯೋಜನ ಇದೆ. ತಪ್ಪದೇ ಈ ದೀಪವನ್ನು ಬೆಳಗಿಸಿ. ಅನಂತರವಾಗಿ ಇದನ್ನು ಯಾವ ರೀತಿ ವಿಸರ್ಜಿಸಬೇಕು ಅನ್ನೋ ಗೊಂದಲ ಇರ್ಬೋದು. ಈಗ ಹೇಗೆ ವಿಸರ್ಜಿಸೋದು, ಈ ದೀಪ ಏನು ಮಾಡೋದು ಅಂದರೆ, ಈ ದೀಪದ ಸಮೇತವಾಗಿ ಈ ಕಲ್ಲುಪ್ಪು, ವಿಳೆದೆಲೆ, ಎಳ್ಳು ಏನಿದೆ ಈ ದೀಪದ ಸಮೇತವಾಗಿ ಅದನ್ನು ಎತ್ಕೊಂಡೋಗಿ ಸ್ವಲ್ಪ ದೂರ ಎಲ್ಲಾದರೂ ಒಂದು ಗಿಡದ ಹತ್ರನೋ ಮರದ ಹತ್ರನೋ ಹಾಕಿ ಬಂದ್ಬಿಡಿ. ಇಲ್ಲ ಯಾವುದಾದ್ರೂ ಹರಿಯೋ ನೀರಿತ್ತು ನಿಮ್ಮ ಸುತ್ತಮುತ್ತ ಹತ್ರದಲ್ಲಿ ಅಂತೇಳಿದ್ರೆ ಅದರೊಳಗಡೆ ಬಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಅಮಾವಾಸ್ಯೆಯ ದಿನ ಮಾಡ್ಕೊಳ್ಳಿ. ಅದರಲ್ಲೂ ಈ ದಿನ ಕಾರ್ತಿಕ ಅಮಾವಾಸ್ಯೆ ಶಕ್ತಿಯುತವಾದಂತಹ ದಿನ. ಈ ದಿನ ಮಾಡಿಕೊಂಡ್ರೆ ಖಂಡಿತ ಫಲ.